ಗೃಹಲಕ್ಷ್ಮಿ ಯೋಜನೆ ಶುರುವಾಗಿ 3 ತಿಂಗಳಾಯ್ತು, ಆದರೂ 12 ಲಕ್ಷದಷ್ಟು ಮನೆ ಹೆಂಡತಿಯರಿಗೆ ಈಗಲೂ ಕೂಡ ಹಣ ಬಂದಿಲ್ಲ. ಎರಡನೇ ತಿಂಗಳ ಕಂತಿನ ಹಣನೂ ಕೂಡ ಬಹಳಷ್ಟು ಜನರಿಗೆ, ಅಂದ್ರೆ ಫಲಾನುಭವಿಗಳಿಗೆ ಈಗಾಗಲೇ ಪ್ರತಿ ತಿಂಗಳು 2000 ಹಣ ಕೊಡ್ತೀವಿ ಅಂತ ಹೇಳಿದ್ರು, ಅದನ್ನ ಈಗಾಗಲೇ ಕೊಡ್ತಾ ಇದ್ದಾರೆ. ಆದ್ರೆ ನಾನು ಮೊದಲ ತಿಂಗಳೇ ಅಪ್ಲೈ ಮಾಡಿದ್ದೀನಿ, ಎಲ್ಲದೂ ಕೂಡ ಸರ್ಕಾರ ಕೇಳಿದಂಥ ಅರ್ಜಿಗಳೇನಿದೆ ಅವುಗಳೆಲ್ಲವನ್ನು ಕೂಡ ಸಲ್ಲಿಸಿದ್ದೀನಿ. ಆದರೂ ನನಗೆ ಯಾಕೆ ಮೊದಲ ತಿಂಗಳ ಹಣ ಬಂದಿಲ್ಲ? ಎರಡನೇ ತಿಂಗಳ ಹಣ ಬಹಳಷ್ಟು ಜನ ತಗೋತಾ ಇದ್ದಾರೆ, ನಮ್ಮ ಅಕ್ಕಪಕ್ಕದ ಮನೆಯವ್ರು ತಗೋತಾ ಇದ್ದಾರೆ, ನನಗೆ ಇನ್ನೂ ಕೂಡ ಸಿಕ್ಕಿಲ್ಲ, ಏನು ಕಾರಣ ಒಂದು ಕೂಡ ಗೊತ್ತಾಗ್ತಾ ಇಲ್ಲ ಅಂತ ಕೇಳೋ ಸಂಖ್ಯೆ ಈಗಲೂ ಕೂಡ ಇದೆ. ಎಷ್ಟು ಜನ ಇದ್ದಾರೆ ಆ ರೀತಿ ಅಂದ್ರೆ 12 ಲಕ್ಷದಷ್ಟು ಮನೆ ಹೆಂಡತಿಯರಿದ್ದಾರೆ. ಅವರೆಲ್ಲರಿಗೂ ಪ್ರತಿ ತಿಂಗಳು 2000 ರೂಪಾಯಿ ಹಣ ಬರಬೇಕಾಗಿತ್ತು. ಎರಡನೇ ತಿಂಗಳು ಬಹಳಷ್ಟು ಜನರಿಗೆ ಹಣನೂ ಕೂಡ ಬಂದಿದೆ. ಅಂದ್ರೆ 4000 ರೂಪಾಯಿ ತಲಾ ಒಬ್ಬೊಬ್ಬ ಮನೆ ಹೆಂಡತಿ ಇಷ್ಟೊತ್ತಿಗೆ ಹಣ ಬರಬೇಕಾಗಿತ್ತು, ಬಂದಿಲ್ಲ. ಯಾಕೆ ಬಂದಿಲ್ಲ? ಏನ್ ರೀಸನ್ನು? ಈ KYC ಮಾಡಿ ಅಂತಾರೆ, ಅಥವಾ ಆಧಾರ್ ಲಿಂಕ್ ಮಾಡಿ ಅಂತಾರೆ, ಬ್ಯಾಂಕ್ ಹೋಗಿ ಚೆಕ್ ಮಾಡಿ ಅಂತಾರೆ, ಏನು ನನಗೆ ನಿಜವಾಗ್ಲೂ ಕೂಡ ಅರ್ಥ ಆಗ್ತಿಲ್ಲ ಅಂತೇಳಿ ಬಹಳಷ್ಟು ಜನ ಪ್ರಶ್ನೆನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಮೊದಲ ತಿಂಗಳು ಅರ್ಜಿ ಹಾಕಿದವ್ರ ಸಂಖ್ಯೆ ಎಷ್ಟು, ಎಷ್ಟು ಜನ ಫಲಾನುಭವಿಗಳಿದ್ದಾರೆ, ಎಷ್ಟು ಜನ ಬಾಕಿ ಇದೆ? ಎರಡನೇ ತಿಂಗಳು ಎಷ್ಟು ಅರ್ಜಿ ಸಲ್ಲಿಸಿದ್ದಾರೆ, ಎಷ್ಟು ಫಲಾನುಭವಿಗಳಿದ್ದಾರೆ, ಅದರಲ್ಲಿ ಎಷ್ಟು ಜನರಿಗೆ ಇದುವರೆಗೂ ಹಣ ಹೋಗಿದೆ, ಎಷ್ಟು ಬಾಕಿ ಉಳಿದಿದೆ, ಯಾಕೆ ಮೊದಲ 2 ತಿಂಗಳು ಬರ್ದೇ ಇರೋರು ಏನು ನಿಜವಾಗ್ಲೂ ಕೂಡ ಮಾಡಬೇಕಾಗಿರುವಂಥ ಕೆಲಸ ಏನು? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಕೊಟ್ಟಂಥ ಮಾಹಿತಿಯನ್ನೇ ನಿಮಗೆ ಅಧಿಕೃತವಾಗಿ ಕೊಡ್ತಾ ಇರೋದು. ಈ ರೀತಿ ಏನಾದರೂ ನೀವು ಮಾಡಿದ್ರೆ, ಈ ವಿಡಿಯೋದಲ್ಲಿ ಹೇಳಿರೋ ರೀತಿ ಮಾಡಿದ್ರೆ ನೀವು ಖಂಡಿತವಾಗಿಯೂ ಕೂಡ ಮೊದಲ 2 ತಿಂಗಳು ಹಣ ಬರುತ್ತೆ ಇಲ್ಲ ಗೊತ್ತಿಲ್ಲ, ಆದರೆ ನೆಕ್ಸ್ಟ್ ಮಂತಿಂದ ಅಂತೂ ವಿತೌಟ್ ಫೇಲ್ ನಿಮಗೆ ಪ್ರತಿ ತಿಂಗಳು 2000 ಹಣ ಬರುತ್ತೆ. ಹೇಗೆ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಅದಕ್ಕೂ ಮೊದಲು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡೋದನ್ನ ಮರಿಬೇಡಿ. ಮೊದಲು ದಾಖಲೆ ಕೊಡ್ತೀನಿ, ಎಷ್ಟು ಅಂಕಿಅಂಶಗಳು ಏನಿತ್ತು ಏನಿಲ್ಲ ಅನ್ನೋದನ್ನ ಮೊದಲು ಅಂಕಿಅಂಶ ಕೊಡ್ತೀನಿ. ಆಗಸ್ಟ್ ತಿಂಗಳಲ್ಲಿ ಚಾಲನೆಗೊಂಡಿತು ಮೈಸೂರಲ್ಲಿ ರಾಹುಲ್ ಗಾಂಧಿ ಅವರು ಅದ್ಭುತವಾದಂಥ ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಸ್ಕೀಮ್, ಯಾಕಂದ್ರೆ ಬಹಳ ಪ್ರಮುಖವಾಗಿ ಮಹಿಳೆಯರನ್ನ ಅಟ್ರಾಕ್ಟ್ ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೂ ಮುನ್ನ ನಿಮಗೆ ಚುನಾವಣೆಯ ಪ್ರಣಾಳಿಕೆಯಲ್ಲೂ ಕೂಡ ಘೋಷಣೆಯನ್ನು ಮಾಡಿತ್ತು. ಘೋಷಣೆ ಕೂಡ ಬಹಳ ದೊಡ್ಡ ಮಟ್ಟದಲ್ಲೇ ಘೋಷಣೆ ಮಾಡಿತ್ತು. ಪ್ರತಿ ತಿಂಗಳು ಪ್ರತಿಯೊಬ್ಬ ಮಹಿಳೆಗೂ ಕೂಡ, ಅಂದ್ರೆ ಮನೆ ಹೆಂಡತಿಗೂ ಕೂಡ 2000 ಹಣವನ್ನು ಕೊಡ್ತೇವೆ, ಇದು ಆರ್ಥಿಕ ಸಬಲೀಕರಣಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಕಾಂಗ್ರೆಸ್ ಪಕ್ಷ ಹೇಳಿತ್ತು. ಅದೇ ರೀತಿಯಾಗಿ ಸರ್ಕಾರ ಅಧಿಕಾರಕ್ಕೆ ಬಂದಾದ್ಮೇಲೆ ಘೋಷಣೆಯನ್ನು ಕೂಡ ಮಾಡ್ತು. ಸೊ ಆಗಸ್ಟ್ ತಿಂಗಳು ಈಗಾಗಲೇ ಯಾರ್ಯಾರು ಅಪ್ಲೈ ಮಾಡಿದ್ರು, ಅರ್ಜಿ ಸಲ್ಲಿಸಿದ್ರು, ಅದರಲ್ಲಿ ಈಗಾಗಲೇ 95%, 90 to 95% ಮನೆ ಹೆಂಡತಿಯರಿಗೆ ಹಣವನ್ನು ಕೂಡ ಹಾಕಿದ್ದಾರೆ. ನಿಮಗೆ ಅಕ್ಕಪಕ್ಕದ ಮನೆಯವರು ಕೂಡ ಬಂದಿರೋ ಹಣ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಹೌದು ಹಾಕಿದ್ದಾರೆ ಅಂತೇಳಿ. ಹಾಗಾದ್ರೆ ಮೊದಲ ತಿಂಗಳು ಆಗಸ್ಟ್ ತಿಂಗಳು ಅಪ್ಲೈ ಮಾಡಿದವರು ಎಷ್ಟು ಜನ ಅವಾಗ, ಮತ್ತೆ ಎಷ್ಟು ಜನರಿಗೆ ಇಲ್ಲಿವರೆಗೂ ಹಣ ವರ್ಗಾವಣೆ ಆಗಿದೆ DBT ಮೂಲಕ ಅಂತ ನೋಡೋದಾದ್ರೆ 1 ಕೋಟಿ 8 ಲಕ್ಷದಷ್ಟು ಜನ ಅಪ್ಲೈ ಮಾಡಿದ್ರು. ಅದರಲ್ಲಿ 96 ಲಕ್ಷದಷ್ಟು ಜನರಿಗೆ ಈಗಾಗಲೇ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿ ಹಣ ವರ್ಗಾವಣೆ ಆಗಿದೆ DBT ಮೂಲಕ. ಮೊದಲ ತಿಂಗಳು DBT ಹಣ ವರ್ಗಾವಣೆ ಆಗೋದು ವಿಳಂಬ ಆಗುತ್ತೆ. ಅದನ್ನ ನಾನು ಹಿಂದೆ ಕೂಡ ಅನ್ನಭಾಗ್ಯ ಯೋಜನೆಯ ವಿಡಿಯೋಗಳಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೆ. ಸೊ ಇದರಲ್ಲೂ ಕೂಡ ಮೊದಲ ತಿಂಗಳು DBT ಹಣ ತಡವಾಗಿ ಆಗಿದೆ, 1.5 ತಿಂಗಳು, ಕೆಲವು 1.75 ತಿಂಗಳವರೆಗೂ ಕೂಡ, ಅಂದ್ರೆ ನಿಮಗೆ 45-50 ದಿನದವರೆಗೂ ಕೂಡ ತಗೊಂಡಿದ್ದೆ ಮೊದಲ ತಿಂಗಳು DBT ಹಣವನ್ನು ವರ್ಗಾವಣೆ ಮಾಡಲಿಕ್ಕೆ. ಹಾಗಾದ್ರೆ 1 ಕೋಟಿ 8 ಲಕ್ಷದಲ್ಲಿ 96 ಲಕ್ಷದಷ್ಟು ಜನರಿಗೆ ಹಣ ಬಂದಿದೆಯಲ್ಲ, ಉಳಿದವ್ರು ಏನು ಮಾಡಿದ್ರು?
ಎಷ್ಟು ಜನ ಉಳಿತಾರೆ ಅಂದ್ರೆ 12 ಲಕ್ಷದಷ್ಟು ಜನ ಉಳಿತಾರೆ, ಈ ಮನೆ ಒಡತಿಯರು ಉಳಿತಾರೆ. ಹಾಗಾದ್ರೆ ಇವ್ರು ಏನ್ ಮಾಡ್ಬೇಕು? ಹೋಗ್ಲಿ, ಎರಡನೇ ತಿಂಗಳು ಏನಾದ್ರು ಇವ್ರಿಗೆ ಹಣ ಬಂತಾ, ಅದರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತೀನಿ. ಮೊದಲು ಅಂಕಿಅಂಶ ಹೇಳ್ಬಿಡ್ತೀನಿ, ಅದಾದ್ಮೇಲೆ ಏನ್ ಮಾಡ್ಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ನಿಮಗೆ ಡೀಟೇಲ್ ಕೊಡ್ತಾ ಹೋಗ್ತೀನಿ. ಎರಡನೇ ತಿಂಗಳು ನಿಮಗೆ ಅಪ್ಲೈ ಮಾಡಿದವರ ಸಂಖ್ಯೆ ನಿಮಗೆ 1 ಕೋಟಿ 14 ಲಕ್ಷದಷ್ಟು ಜನರು ಅಪ್ಲೈ ಮಾಡಿದ್ದಾರೆ. ಅಂದ್ರೆ ನಿಮಗೆ ಸೆಪ್ಟೆಂಬರ್ ತಿಂಗಳ ಮಾಹಿತಿಯನ್ನು ಹೇಳ್ತಾ ಇರೋದು. ಸೆಪ್ಟೆಂಬರ್ ತಿಂಗಳ ವೇಳೆಗೆ 1 ಕೋಟಿ 14 ಲಕ್ಷದಷ್ಟು ಜನ ಮಹಿಳೆಯರು ಅಪ್ಲೈ ಮಾಡಿದ್ದಾರೆ, ಅರ್ಜಿ ಸಲ್ಲಿಸಿದ್ದಾರೆ. ಅದರಲ್ಲಿ ಈಗ ಇಲ್ಲಿವರೆಗೆ ಎಷ್ಟು ಹಣ ಬಂದಿದೆ? ಮೊದಲನೇ ತಿಂಗಳೇ ಸರಿಯಾಗಿ ಬಂದಿಲ್ಲ, ಇನ್ನು ಎರಡು ತಿಂಗಳ ಹಣ ಬಂದಿಲ್ಲ ಅಂತ ಹೇಳೋರ ಸಂಖ್ಯೆನೇ ಜಾಸ್ತಿ ಇಲ್ಲ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ನೀಡಿದಂಥ ಮಾಹಿತಿ ಮತ್ತು ಫಲಾನುಭವಿಗಳನ್ನು ಕೂಡ ಬಹುತೇಕ ಜಿಲ್ಲೆಯಲ್ಲಿರೋ ಬೇರೆ ಬೇರೆ ಜಿಲ್ಲೆಯಲ್ಲಿರೋ ಫಲಾನುಭವಿಗಳ ಮಾಹಿತಿಯನ್ನು ಕೂಡ ಪರಿಶೀಲನೆ ಮಾಡಿದಾಗ ಅವರು ಹೇಳ್ತಾ ಇರೋದು 61 ಲಕ್ಷದಷ್ಟು. ಯಾಕಂದ್ರೆ ಇಲಾಖೆ ಅಧಿಕಾರಿಗಳು ಹೇಳ್ತಿರೋದು 61 ಲಕ್ಷದಷ್ಟು ಮನೆ ಒಡತಿಯರಿಗೆ ತಲಾ 2-2 ಸಾವಿರ ರೂಪಾಯಿ ರೀತಿಯಾಗಿ ಅವರ ಬ್ಯಾಂಕಿಗೆ DBT ಮೂಲಕ ಹಣವನ್ನು ವರ್ಗಾವಣೆ ಮಾಡಿದ್ದಾರೆ. ಯಾರ್ಯಾರು ಹಣ ವರ್ಗಾವಣೆ ಮಾಡಿಲ್ವೋ ಅಥವಾ ನಿಮ್ಗೆ ಅಕೌಂಟಿಗೆ ಬಂದಿಲ್ವೋ, ನೀವು ಒಂದು ಸರಿ ಬ್ಯಾಂಕಲ್ಲಿ ಹೋಗಿ ಚೆಕ್ ಮಾಡ್ಕೊಂಡ್ರೆ ಖಂಡಿತವಾಗಿ ಕೂಡ ಗೊತ್ತಾಗುತ್ತೆ. ಇದು ಸೆಪ್ಟೆಂಬರ್ ತಿಂಗಳ ಮಾಹಿತಿ. ಹಾಗಾದ್ರೆ ನೆಕ್ಸ್ಟ್ ಈ ಮಂತ್ ನಡೀತಾ ಇದೆ ಆಲ್ರೆಡಿ, ನಿಮ್ಗೆ ಇನ್ನೂ ಕಂಪ್ಲೀಟ್ ಆಗಿ ಹಾಕಿಲ್ಲ, ನಿಮಗೆ 61 ಲಕ್ಷದಷ್ಟು ಜನರಿಗೆ ಹಾಕಿರೋದು. ಇನ್ನೂ ಒಂದು ವಾರ 10 ದಿನದವರೆಗೂ ಕೂಡ ಅವಕಾಶ ಇದೆ, ಅಂದ್ರೆ 10 ದಿನದವರೆಗೂ ಆಗತ್ತೆ ಈ ಪ್ರಕ್ರಿಯೆ ಅಂತ ಹೇಳ್ತಾ ಇದ್ದಾರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು. ಸೆಪ್ಟೆಂಬರ್ ತಿಂಗಳದು 96ರಿಂದ 98 ಲಕ್ಷದವರೆಗೂ ಕೂಡ ಮನೆ ಒಡತಿಯರಿಗೆ ಇನ್ನು 10 ದಿನದ ಒಳಗಡೆ ಸೆಪ್ಟೆಂಬರ್ ತಿಂಗಳ ಕಂತಿನ ಹಣ ಏನಿದೆ ಅದೆಲ್ಲದೂ ಕೂಡ ಸಂಪೂರ್ಣವಾಗಿ DBT ಮೂಲಕ ಹಣ ವರ್ಗಾವಣೆ ಆಗಲಿದೆ. ಹಾಗಾದ್ರೆ ನೀವು ಸೆಪ್ಟೆಂಬರ್ ತಿಂಗಳದ ಈಗ ಕೊಟ್ರೆ ಇನ್ನು ಅಕ್ಟೋಬರ್ ತಿಂಗಳದ ಇನ್ಯಾವಾಗ ಕೊಡ್ತೀರಿ ಅಂತ ಕೇಳೋ ಸಂಖ್ಯೆ ಬಹಳ ಇದೆ, ಸಹಜವಾದಂಥ ಪ್ರಶ್ನೆ. ಯಾಕಂದ್ರೆ ತಿಂಗಳು ತಿಂಗಳು ಹಣ ಕೊಡ್ತೀನಿ ಅಂತ ಹೇಳಿದ್ರಿ, ಬಟ್ ಎಲ್ಲಿ ತಿಂಗಳು ತಿಂಗಳು ಕೊಡ್ತಿದ್ದೀರಿ ಅಂತ ಕೇಳೋರು ಕೂಡ ಇದ್ದಾರೆ. ಆದ್ರೆ ಮೊದಲ ತಿಂಗಳು ಮಾತ್ರ DBT ಹಣ ತಡ ವಿಳಂಬ ಆಗುತ್ತೆ ತಾಂತ್ರಿಕ ಕಾರಣಗಳಿಂದ. ಎರಡನೇ ತಿಂಗಳು ಆ ರೀತಿ ಆಗಿಲ್ಲ. ನಿಮಗೆ ಇವರು ಪ್ರಕ್ರಿಯೆನೇ ಶುರು ಮಾಡಿ ಬರೀ 10 ದಿನ ಆಗಿರೋದು. 10 ದಿನದಲ್ಲಿ 61 ಲಕ್ಷದಷ್ಟು ಮನೆ ಒಡತಿಯರಿಗೆ ಎಲ್ಲರೂ ಕೂಡ ಹಣವನ್ನು ವರ್ಗಾವಣೆ ಮಾಡಿದ್ದಾರೆ. ಸೊ ಇನ್ನೂ 10 ದಿನದಲ್ಲಿ ಆಲ್ಮೋಸ್ಟ್ 96ರಿಂದ 98 ಲಕ್ಷದವರೆಗೆ, ಯಾಕಂದ್ರೆ ಒಂದೆರಡು ಲಕ್ಷ ಹೆಚ್ಚಾಗ್ತಾರೆ. 1 ಕೋಟಿ 8 ಲಕ್ಷ ಮೊದಲ ತಿಂಗಳಿದ್ರೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ 1 ಕೋಟಿ 14 ಲಕ್ಷದಷ್ಟಿದ್ದಾರೆ. ಸೊ 96 ಲಕ್ಷ 98 ಲಕ್ಷದವರೆಗೂ ಕೂಡ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಅವರೆಲ್ಲರಿಗೂ ಕೂಡ ಹಣ ವರ್ಗಾವಣೆ ಆಗುತ್ತೆ. ಹಾಗಾದ್ರೆ ಇಲ್ಲಿ 1 ಕೋಟಿ ನೀವು 14 ಲಕ್ಷ ಎರಡನೇ ತಿಂಗಳು ಹೇಳ್ತಾರೆ ಸೆಪ್ಟೆಂಬರ್ ತಿಂಗಳು, ಇಲ್ಲೂ ಕೂಡ ಬಾಕಿ ಉಳಿತಾರೆ 12 ಲಕ್ಷ ಪ್ಲಸ್ ಎಷ್ಟು ಜನ ಮತ್ತೆ ಇವರಿಗೆ ತಾಂತ್ರಿಕ ಕಾರಣಗಳಿಂದ ಇವರಿಗೆ DBT ಹಣ ವರ್ಗಾವಣೆ ಆಗೋದಿಲ್ಲ ಅನ್ನೋದು ಇನ್ನೂ 10 ದಿನಗಳ ನಂತರ ಸ್ಪಷ್ಟವಾದಂತಹ ಮಾಹಿತಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಾಹಿತಿಯನ್ನು ಕೊಡುತ್ತೆ. ಆದರೆ ಮೊದಲ ತಿಂಗಳು ಏನು 12 ಲಕ್ಷದಷ್ಟು ಜನರಿಗೆ ಹಣ ಏನು ವರ್ಗಾವಣೆ ಆಗಿಲ್ಲ. ಸೊ ಇದರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಎರಡನೇ ತಿಂಗಳು 14ರಿಂದ 16 ಲಕ್ಷದವರೆಗೂ ಕೂಡ ಆಗ್ಬೋದು ಅಂತೇಳಿ ಇದ್ರ ಬಗ್ಗೆ ಅಂದಾಜು ಮಾಡಲಾಗ್ತಾ ಇದೆ. ಸೊ ಹಾಗಾದ್ರೆ ಅಕ್ಟೋಬರ್ ತಿಂಗಳ ಹಣ ಇನ್ಯಾವಾಗ ವರ್ಗಾವಣೆ DBT ಮೂಲಕ ಹಣ ವರ್ಗಾವಣೆ ಆಗುತ್ತೆ ಅಂತ ಕೇಳೋ ಸಂಖ್ಯೆನೂ ಇದೆ. ಅದಕ್ಕೂ ಕೂಡ ಹೇಳ್ತಾ ಇರೋದು ಎರಡನೇ ತಿಂಗಳ ಹಣ ಕಂಪ್ಲೀಟ್ ಆಗಿ ವರ್ಗಾವಣೆ ಆಗಬೇಕು ಅಂದ್ರೆ ಇನ್ನು 10 ದಿನದವರೆಗೂ ಟೈಮ್ ತಗೊಳುತ್ತೆ. ಅದಾದ ಬಳಿಕ ಸರ್ಕಾರದಿಂದ ಅನುದಾನ ಬರಬೇಕಾಗಿದೆ. ಮೊದಲ 2 ತಿಂಗಳಿಗೆ ಏನು ತೊಂದರೆ ಏನಿದ್ದಿಲ್ಲ, ಸರ್ಕಾರ ಮೊದಲೇ 4,400 ಕೋಟಿ ಹಣವನ್ನ ಮೊದಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಕಿತ್ತು. ಹೇಗಿದು ಪ್ರೊಸೀಜರ್ ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸರ್ಕಾರಕ್ಕೆ ಕೊಡುತ್ತೆ, ಸರ್ಕಾರದಿಂದ ಅಂದ್ರೆ ನಿಮಗೆ CM ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬಂಚ್ ಬಂಚ್ ಆಗಿ ನಿಮಗೆ ಒಂದೊಂದು ಫೈಲ್ ಫೈಲ್ ರೀತಿ ಕ್ರಿಯೇಟ್ ಮಾಡಿಕೊಂಡು ಆಯಾ ಜಿಲ್ಲಾ ಮಟ್ಟದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ, ತಾಲೂಕು ಮಟ್ಟದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ಹಣ ವರ್ಗಾವಣೆ ಆಗ್ತಾ ಹೋಗುತ್ತೆ. ಅಲ್ಲಿಂದ ನೀವು ಆಯಾ ತಿಂಗಳು ಆಯಾ ಜಿಲ್ಲೆಯಲ್ಲಿ ಯಾರ್ಯಾರು ಇರ್ತಾರೆ ಫಲಾನುಭವಿಗಳು, ಅವುಗಳನ್ನ ನೋಡಿ ವೆರಿಫೈ ಮಾಡಿ ಮೊಬೈಲ್ಗೆ ಅವ್ರ ಮೀನ್ಸ್ ಅವರ ಬ್ಯಾಂಕ್ ಖಾತೆಗೆ ಹಣವನ್ನು ವರ್ಗಾವಣೆ ಮಾಡ್ತಾ ಬರ್ತಾರೆ. ಹಾಗಾದ್ರೆ ಆಗಸ್ಟ್ ತಿಂಗಳ ಹಣ ಇನ್ನು ಯಾವಾಗ ಬರುತ್ತೆ? ಯಾಕೆ ಮೊದಲನೇ ತಿಂಗಳು ತೊಗೊಂಡವರು, ಎರಡನೇ ತಿಂಗಳು ತೊಗೊಂಡವರು, ಮೂರನೇ ತಿಂಗಳು ಯಾವಾಗ ಬರುತ್ತೆ? ಯಾಕಂದ್ರೆ ಆಗಸ್ಟ್ ನಿಮಗೆ ಅಕ್ಟೋಬರ್ ಕೂಡ ಮುಗಿತಾ ಇದೆ, ಇನ್ನು ಯಾವಾಗ ಬರುತ್ತೆ ಅಂತ ಕೇಳೋದು ಸಹಜ, ಕೇಳ್ತಾರೆ ಕೂಡ. ಯಾಕಂದ್ರೆ ಸರ್ಕಾರ ಘೋಷಣೆ ಮಾಡಿತ್ತು, ಆ ರೀತಿ ಕೊಡ್ಲಿ ಅಂತ ಕೇಳ್ತಿದ್ದಾರೆ. ಸೊ ಇದು ನಿಮಗೆ ನೆಕ್ಸ್ಟ್ ಮಂತ್ ಆಗುತ್ತೆ, ನಿಮಗೆ ನವೆಂಬರ್ ತಿಂಗಳು ಎಂಡ್ ವೇಳೆಗೆ ಬರಬಹುದು ಅಂತೇಳಿ. ಅದು ಒಂದು ವೇಳೆ ಈಗಾಗಲೇ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ 2 ತಿಂಗಳ ಹಣ ಇತ್ತು, ಸರ್ಕಾರ ಕೊಟ್ಬಿಡ್ತು, ಕೊಡ್ತಾ ಇದೆ ಎರಡನೇ ತಿಂಗಳ ಹಣ. ಮೂರನೇ ತಿಂಗಳ ಹಣ ಬೇಕು ಅಂದ್ರೆ ಸರ್ಕಾರ ಮತ್ತೆ ಪ್ರತ್ಯೇಕವಾಗಿ ಹಣವನ್ನ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಸರ್ಕಾರ ಕೊಟ್ಟಿದ್ದಾರೆ. ಸರ್ಕಾರ ಈಗ ರಿಲೀಸ್ ಮಾಡಬೇಕಾಗಿದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ. ಇನ್ನೊಂದು ವಾರದಲ್ಲಿ ಅದು ರಿಲೀಸ್ ಆಗುತ್ತೆ ಅಂತಲೂ ಕೂಡ ಅಧಿಕಾರಿಗಳು ಅಧಿಕೃತವಾದಂಥ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸೊ ಮುಂದಿನ ತಿಂಗಳು ನಿಮಗೆ ಈ ತಿಂಗಳ ಅಂದ್ರೆ ನಿಮಗೆ ಅಕ್ಟೋಬರ್ ತಿಂಗಳ ಹಣ ಬರುತ್ತೆ. ಅದು ಪ್ರೋಸೆಸ್ ಒಂದು ತಿಂಗಳು ಫಲಾನುಭವಿ ದುಡ್ಡು ಹಾಕ್ಲಿಕ್ಕೆ ಎಷ್ಟು ಎಷ್ಟು ದಿನ ಬೇಕಾಗತ್ತೆ ಅನ್ನೋ ಪ್ರಶ್ನೆ ಸಹಜ. ಮೊದಲ ತಿಂಗಳು ನಿಮಗೆ 45 ದಿನದವರೆಗೂ ಆಯಿತು, ಎರಡನೇ ತಿಂಗಳು 45 ದಿನದವರೆಗೂ ಆಗಲ್ಲ, 20 ದಿನದವರೆಗೂ ಒಳಗಡೆ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿ ಪ್ರೊಸೆಸ್ ಆಗುತ್ತೆ. ಸೊ ಈಗಾಗಲೇ 10 ದಿನದಲ್ಲಿ ಪ್ರೊಸೆಸ್ ಈಗ ನಿಮಗೆ ಎಷ್ಟು ಅಂದ್ರೆ 61 ಲಕ್ಷದಷ್ಟು ಮನೆ ಒಡೆತರಿಗೆ ಹಾಕಿದ್ದಾರೆ. ಇನ್ನು ಉಳಿದಿರೋದು ಒಂದು 30ರಿಂದ 40 ಲಕ್ಷದಷ್ಟು ಮನೆ ಒಡೆತರು, ಅವ್ರಿಗೂ ಕೂಡ ಇನ್ನು 10 ದಿನದ ಒಳಗಡೆ ಕಂಪ್ಲೀಟ್ ಆಗುತ್ತೆ. ಮೂರನೇ ತಿಂಗಳು 25 ದಿನದಲ್ಲಿ ನಿಮಗೆ ಹಣ ಯಾವಾಗ ಸರ್ಕಾರದಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ವರ್ಗಾವಣೆ ಆಗುತ್ತೆ, ಅಲ್ಲಿಂದ ನಿಮಗೆ ಒಂದು 20 ದಿನದ ಒಳಗಡೆ DBT ಹಣ ವರ್ಗಾವಣೆ ಆಗುತ್ತೆ. ಅದು 15 ದಿನದ ಒಳಗಡೆ ಕೂಡ ಆಗ್ಬೋದು ಅಂತೇಳಿ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಹಾಗಾದ್ರೆ ಮೊದಲ ತಿಂಗಳು ಹಣ ಇಲ್ಲದೆ ಪಡೆದೇ ಇರೋರು, ಅರ್ಜಿ ಹಾಕಿದ್ದೀನಿ ಆದರೆ ನನಗೆ ದುಡ್ಡು ಬಂದಿಲ್ಲ, ನಾನು ಏನು ಮಾಡಬೇಕು ಅಂತ ಕೇಳೋ ಸಂಖ್ಯೆ ಭಾಳ ಇದೆ. ಇದಕ್ಕೆ ನಾನು ಈ ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೀನಿ, ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ. ನೀವು ಮಾಡಬೇಕಾಗಿರೋದು ಅನ್ನಭಾಗ್ಯ ಸ್ಕೀಮಲ್ಲಾದರೆ ahara.kr.nic. ವೆಬ್ಸೈಟಲ್ಲಿ ಸ್ಟೇಟಸ್ ಚೆಕ್ ಮಾಡೋದು ಹೇಗೆ ಅಂತೇಳಿ ಒಂದು ವಿಡಿಯೋ ಇತ್ತು. ಅದರಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗ್ತಾ ಇತ್ತು. ಸೊ ನೀವು RC card ನಂಬರ್ನ ಎಂಟ್ರಿ ಮಾಡಿದ್ರೆ ಯಾವ ತಿಂಗಳು DBT ಹಣ ಬಂದಿದೆಯಲ್ಲ ಅಂತ ಹೇಳಿ ಮಾಹಿತಿ ಸಿಗೋದು, ಯಾವ ಕಾರಣಕ್ಕೆ ಬಂದಿಲ್ಲ ಅಂತಲೂ ಕೂಡ ಅವರ ರೀಸನ್ ರೀತಿ ಕೆಳಗಡೆ ಮಾಹಿತಿಯನ್ನು ಕೊಡೋರು. ಆದರೆ ಈ ಗೃಹಲಕ್ಷ್ಮಿ ಸ್ಕೀಮ್ ಏನಿದೆ, ಇದಕ್ಕೆ ಆ ರೀತಿಯಾದಂಥ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳುವಂಥ ಯಾವುದೇ ರೀತಿಯಾದಂಥ ಒಂದು ವೆಬ್ಸೈಟನ್ನು ಇವ್ರು ಮಾಡಿಲ್ಲ. ವೆಬ್ಸೈಟಲ್ಲಿ ಈ ರೀತಿಯಾದಂಥ ಮಾಹಿತಿಯನ್ನು ಕೊಡ್ತಾ ಇಲ್ಲ. ಇವರು DBT Karnataka ಅಂತೇಳಿ ಒಂದು ಆ್ಯಪಲ್ಲಿ ಮಾಹಿತಿನ ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಆಸ್ ಆಫ್ ನಾವು ಇಲ್ಲಿವರೆಗೂ ಸ್ಟೇಟಸನ್ನು ಚೆಕ್ ಮಾಡಲಿಕ್ಕೂ ಕೂಡ ಆಗ್ತಾ ಇಲ್ಲ DBT ಕರ್ನಾಟಕದಲ್ಲಿ. ಬಟ್ ಈಗ ನೆಕ್ಸ್ಟ್ ಏನು ಮಾಡ್ತಾರೆ ಅಂದರೆ, ನಿಮಗೆ ಹಣ ಬಂದಿದೆಯಾ ಇಲ್ವಾ ಇಷ್ಟು ಮಾತ್ರ ಮಾಹಿತಿಯನ್ನು DBT Karnataka ಆ್ಯಪಲ್ಲಿ ನೀವು ತಿಳ್ಕೊಬೋದಾಗಿದೆ. ಒಂದು ಇದು ಸಾಮಾನ್ಯ ಪ್ರಾಥಮಿಕ ಮಾಹಿತಿ. ನಿಮಗೆ ಹಣ ಬಂದಿಲ್ಲ ಅಂದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ, ಮತ್ತು ಅದರಲ್ಲಿ ನೋಡೋ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸಿದ್ದೀನಿ. ಹಾಗಾದರೆ ಏನು ಮಾಡಬೇಕು? ಮೊದಲ ತಿಂಗಳು ಹಣ ಬರದೇ ಇರೋರು, ಎರಡನೇ ತಿಂಗಳು ಹಣ ಬರದೇ ಇರೋರು ಏನು ಮಾಡಬೇಕು ಅಂದರೆ ಬಹಳ ಸಿಂಪಲ್. ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ನಿಮಗೆ ತಾಲೂಕು ಲೆವೆಲಲ್ಲಿ ಯಾವುದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸರ್ ಇರುತ್ತಲ್ಲ ಅಲ್ಲಿ ಹೋಗಿ, ಅಲ್ಲಿ ಏನೇನು ತೊಗೊಂಡು ಹೋಗ್ಬೇಕಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಜೆರಾಕ್ಸ್ ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟ್ ಜೆರಾಕ್ಸ್, ಅದರ ಜೊತೆಗೆ RC card ಏನಿರುತ್ತೆ ಅಂದರೆ ಪಡಿತರ ಚೀಟಿ ಏನಿರುತ್ತೆ, BPL card ಇದ್ದರೆ BPL card, APL card ಇದ್ದರೆ APL card, ಮತ್ತು ಇದ್ರ ಜೊತೆಗೆ ಒಂದೆರಡು ಫೋಟೋ.
ಸಾಧ್ಯ ಆದರೆ, ಇಲ್ಲಾಂದ್ರೆ ತೊಂದರೆ ಏನಿಲ್ಲ. ಇಷ್ಟು ನೀವು ಜೆರಾಕ್ಸ್ ಪ್ರತಿಗಳನ್ನು ಜೊತೆಗೆ ಸಾಧ್ಯ ಆದರೆ ಒರಿಜಿನಲ್ ಇದ್ದರೆ ಒರಿಜಿನಲ್, ಯಾರು ಮನೆ ಹಿಡಿತಿರ್ತಾರೆ ಅವರೇ ತಗೊಂಡು ಹೋಗಬೇಕು ಅಂತ ಏನಿಲ್ಲ, ಅವರೇ ಹೋಗಬೇಕು ಅಂತ ಏನಿಲ್ಲ. ನಿಮ್ಮ ಮನೆ ಸದಸ್ಯರು ಯಾರು ಕೂಡ ಹೋಗಿ ಮಾಹಿತಿನ ಕೇಳ್ಬೋದು. ಇದು ಇನ್ಫಾರ್ಮೇಷನ್ ಕೇಳಲಿಕ್ಕಷ್ಟೇ. ಸೊ ನೀವು ಅಷ್ಟು ದಾಖಲೆಗಳನ್ನು ತೆಗೆದುಕೊಂಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತಾಲೂಕು ಮಟ್ಟದ ಅಧಿಕಾರಿಗಳೇನಿರ್ತದೆ, ಕಚೇರಿ ಏನಿರ್ತದೆ, ಅಲ್ಲಿ ಹೋದರೆ ನಿಮಗೆ CDPOನೇ ಅಂತಲ್ಲ, ಅಲ್ಲಿರುವಂಥ ಸಿಬ್ಬಂದಿಗಳು ಕೂಡ ನಿಮಗೆ ಸಪೋರ್ಟ್ ಮಾಡ್ತಾರೆ. ಯಾಕಂದರೆ ನಿಮಗೆ ಸೇವಾ ಸಿಂಧು ವೆಬ್ ಪೋರ್ಟಲಲ್ಲಿ ಅವರು ನಿಮ್ಮ RC number, ನೀವು ಅಪ್ಲೈ ಮಾಡಿದಂಥ ಅರ್ಜಿ ಸಂಖ್ಯೆ, ಅವುಗಳನ್ನೆಲ್ಲವನ್ನೂ ಕೂಡ ಚೆಕ್ ಮಾಡಿಕೊಂಡು OTP ಮೂಲಕ ನಿಮ್ಮ ಮೊಬೈಲ್ಗೂ ಒಂದು ಮೆಸೇಜು ಕೂಡ ಬರುತ್ತೆ. ಅದನ್ನು ಚೆಕ್ ಮಾಡಿಕೊಂಡು ನಿಮ್ಮ ಅರ್ಜಿ ಯಾವ ಹಂತದಲ್ಲಿದೆ, ಯಾಕೆ ನಿಮಗೆ ಹಣ ವರ್ಗಾವಣೆ ಆಗಿಲ್ಲ, ರೀಸನ್ಸ್ ಭಾಳಷ್ಟು ರೀಸನ್ಸ್ ಇದಾವೆ. ಹಿಂದಿನ ವಿಡಿಯೋದಲ್ಲಿ ನಾನು ಭಾಳ ಹೇಳಿದ್ದೀನಿ. ಅದರಲ್ಲಿ ಬಹಳ ಪ್ರಮುಖವಾದಂಥ ರೀಸನ್ ಏನಂದರೆ ಆಧಾರ್ ಕಾರ್ಡ್, ನಿಮ್ಮ ಬ್ಯಾಂಕ್ ಅಕೌಂಟ್ ಎರಡೂ ಕೂಡ ಸೀಡ್ ಆಗದೆ ಇರೋದು. ಈಗ ಉದಾಹರಣೆಗೆ ನನ್ನ ಈ ಮನೆ ಹೆಂಡತಿ, ನನ್ನ ಮಿಸಸ್ದೆ 4 ಬ್ಯಾಂಕ್ ಅಕೌಂಟ್ ಇದೆ ಅಂತ ಅನ್ಕೊಳ್ಳಿ. 4 ಬ್ಯಾಂಕ್ ಅಕೌಂಟ್ ಇದ್ದರೆ ಯಾವ ಬ್ಯಾಂಕ್ ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಸೀಡ್ ಆಗಿದೆ ಅನ್ನೋದು ಭಾಳ ಪ್ರಮುಖ. 4 ಬ್ಯಾಂಕ್ಗಳು, ನಾನು ಕೊಟ್ಟಿರೋದು ಒಂದೇ ಬ್ಯಾಂಕ್ ಅಂದರೆ ಸೀಡ್ ಆಗಿರುವಂಥ ಬ್ಯಾಂಕ್ ಅಕೌಂಟನ್ನು ಕೊಟ್ಟಿದ್ದೀರೋ, ಸೀಡ್ ಆಗದೆ ಇರುವಂಥ ಬ್ಯಾಂಕ್ ಅಕೌಂಟನ್ನು ಕೊಟ್ಟಿದ್ದೀರೋ, ಇದನ್ನು ಕ್ರಾಸ್ ಚೆಕ್ ಮಾಡಬೇಕಾಗತ್ತೆ ನೀವು. ಸೊ ಈ ಹಿನ್ನೆಲೆಯಲ್ಲಿ ಏನು ರೀಸನ್ನು ಅಂತ ನೋಡಲಿಕ್ಕೆ ಒಂದು KYC, ನಿಮ್ಗೆ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಬೇಕಾಗತ್ತೆ. ಬ್ಯಾಂಕಲ್ಲಿ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಏನು ಬೇರೆ ಏನು ಮಾಹಿತಿ ಕೇಳ್ತಾರೆ ಅದನ್ನು ಕೊಟ್ಟರೆ, ಮೊಬೈಲ್ ನಂಬರ್, ನೀವು ಯಾವುದೋ ಒಂದು ಮೊದಲು ಕೊಟ್ಟ ಫೋನ್ ಇರುತ್ತೆ, ಕಳೆದೋಗಿರುತ್ತೆ, ಆ ನಂಬರ್ ಕೂಡ ಚೇಂಜ್ ಆಗಿರುತ್ತೆ, ನೀವು ಅದೇ ನಂಬರೇ ಅದರಲ್ಲಿದ್ದರೆ ಸೊ ನಿಮಗೆ KYC update ಕೂಡ ಆಗೋದಿಲ್ಲ. ಸೊ ಈ ರೀತಿಯಾದಂಥ ತಾಂತ್ರಿಕ ಕಾರಣಗಳೇನೇನಿರ್ತವೆ, ಒಂದು KYC update ಆಗದೆ ಇರೋದು, ಬ್ಯಾಂಕ್ ಮತ್ತು ಆಧಾರ್ ಕಾರ್ಡ್ನ ನಂಬರ್ ಏನಿದೆ ಸೀಡ್ ಆಗದೆ ಇರುವಂಥದ್ದು, ಅಥವಾ ಹೆಸರು. ನಿಮಗೆ ಉದಾಹರಣೆಗೆ ನನ್ನ ಹೆಸರು ಶರಣು ಹಂಪಿ ಅಂತಿದೆ, ಶರಣು ಹಂಪಿ ಇಂಗ್ಲೀಷಲ್ಲಿ ಹೇಗಿದೆ, ಆಧಾರ್ ಕಾರ್ಡಲ್ಲಿ ಹೇಗಿದೆ, ಅದೇ ರೀತಿಯಾಗಿ ನಿಮಗೆ ಬ್ಯಾಂಕಲ್ಲೂ ನೇಮ್ ಇದರಲ್ಲೂ ಕೂಡ ಸೇಮ್ ಇರಬೇಕು. SHARANU ಅಂತಿನೋ ಇರೋದು ಆಧಾರ್ ಕಾರ್ಡಲ್ಲಿ ಆಗಿದೆ, ನೀವು ಬ್ಯಾಂಕಲ್ಲಿ SARANU ಅಂತಿದ್ರೆ ಶರಣು ಶರಣು ಇದು ಆಲ್ಮೋಸ್ಟ್ ಸೇಮೇ. ಆದರೆ ಒಂದೇ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ರೂ ಕೂಡ ನಿಮ್ಮದು ಸೀಡ್ ಆಗೋದಿಲ್ಲ, ಅಥವಾ DBT ಹಣ ನಿಮಗೆ ಅಕೌಂಟ್ವರೆಗೂ ಕೂಡ ಬಂದು ವಾಪಸ್ ಹೋಗಿರುತ್ತೆ. ಸೊ ಈ ರೀತಿಯಾದಂಥ ತಾಂತ್ರಿಕ ತೊಂದರೆಗಳಿಂದ ಭಾಳಷ್ಟು ಜನರಿಗೆ ಹೋಗಿಲ್ಲ. ಎಷ್ಟೆಷ್ಟು ಜನರಿಗೆ ಈ ರೀತಿ ತೊಂದರೆ ಬೇರೆ ಬೇರೆ ಸ್ಪೆಸಿಫಿಕ್ ರೀಸನಿಂದ ಎಷ್ಟೇ ಜನರಿಗೆ ಹೋಗಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿನೂ ಕೂಡ ಇದೆ, ನಂಬರ್ ಕೂಡ ಇದೆ, ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ. 5,26,000 ಜನ ಮನೆ ಹೆಂಡತಿಯರಿಗೆ ಬ್ಯಾಂಕ್ ಅಕೌಂಟ್ ಮತ್ತು ಆಧಾರ್ ನಂಬರ್ ಏನಿದೆ ಸೀಡ್ ಆಗಿಲ್ಲ, ಅಂದರೆ ಹೊಂದಾಣಿಕೆ ಆಗಿಲ್ಲ. ಹೊಂದಾಣಿಕೆ ಆಗದೆ ಇರುವಂಥ ನಂಬರ್ 5,26,00,000ದಷ್ಟು ಜನ ಮನೆ ಹೆಂಡತಿಯರಿದ್ದಾರೆ. ಇವರು ಸೀಡನ್ನು ಮಾಡೋದು ಭಾಳ ಇಂಪಾರ್ಟೆಂಟು. ಎರಡನೇದು 60,000 ಜನ ಅಕೌಂಟ್ಗಳು ಮಾಹಿತಿ, ಅಂದರೆ ಅರೆಬರೆ ಮಾಹಿತಿ ಅಂತನೋ ಅದ್ರ ಬಗ್ಗೆ ವೆರಿಫಿಕೇಶನ್ ರೀತಿ ಅಂತನೋ CDPO ಅಧಿಕಾರಿಗಳಲ್ಲಿ, ಅಂದರೆ ರಾಜ್ಯದಲ್ಲಿರುವಂಥ ಎಲ್ಲ CDPO ಅಧಿಕಾರಿಗಳಲ್ಲಿ 60,000 ಅಪ್ಲಿಕೇಶನ್ಗಳು ಇನ್ನೂ ಪೆಂಡಿಂಗ್ ಇದೆ ಅಂತೇಳಿ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನೂ 60,000 DBT failure ಅಂತ ಬರ್ತಾ ಇದೆ. ಇದಕ್ಕೆ ಕಾರಣ ನೀವಲ್ಲ, ಪಾಪ ನಿಮ್ಮ ಸಮಸ್ಯೆ ಅಲ್ಲ, ಬ್ಯಾಂಕ್ನವರೇ ಅಪ್ಡೇಟ್ ಮಾಡಬೇಕಾಗಿದೆ KYCಯನ್ನು. ನೀವು ಕೊಟ್ಟಿರ್ತೀರಾ, ನೀವು KYC ಕೊಡಿ ಅಂತ ಕೇಳಿದಾಗ ನೀವು ಕೊಟ್ಟಿರ್ತೀರಾ, ಅವರು ಅಪ್ಡೇಟ್ ಮಾಡಿಲ್ಲ.
ಆ ರೀತಿ ಇರೋ ಸಂಖ್ಯೆ 60,000 ಇದೆ ಅಂತ ಹೇಳಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇದರ ಜೊತೆಗೆ 2.5ರಿಂದ 3 ಲಕ್ಷದಷ್ಟು ನಿಮಗೆ ಪ್ರಾಬ್ಲಮ್ ಆಗ್ತಾ ಇರೋದು ನಾನು ಹೇಳ್ದಲ್ಲ ಹಿಂದೆ, ಈ ಕೆಲ ನಿಮಿಷದ ಮುಂಚಿತ ಹೇಳ್ದಲ್ಲ, ಹೆಸರು ನಿಮಗೆ ಒಂದು ಸ್ವಲ್ಪ ಅದನ್ನು ಅದಲು ಬದಲಾದರೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೆ, ಆಧಾರ್ ಕಾರ್ಡಲ್ಲಿ ಒಂದೇ ರೀತಿ ಇರಬೇಕು, ರೇಷನ್ ಕಾರ್ಡಲ್ಲೂ ಒಂದೇ ರೀತಿ ಇರಬೇಕು. ಅದ್ರ ಜೊತೆಗೆ ಯಾರು ಮನೆ ಇಡ್ತಿರ್ತಾರೆ ಅವ್ರದ್ದು ಹೇಳ್ತಾರೆ ನಾನು, ಆಧಾರ್ ಕಾರ್ಡಲ್ಲೂ ಸೇಮ್ ನೇಮ್ ಇರಬೇಕು, ಇನ್ಷಿಯಲ್ಲೂ ಸೇಮ್ ಇರಬೇಕು, ನಿಮಗೆ RC ಕಾರ್ಡಲ್ಲೂ ಕೂಡ ಅಂದರೆ ಪಡಿತರ ಚೀಟಿಯಲ್ಲಿ BPL card ಅಥವಾ APL ಕಾರ್ಡಲ್ಲೂ ಕೂಡ ಸೇಮ್ ಸೇಮ್ ಇರಬೇಕು. ಆ ರೀತಿ ಇದ್ದು ಬ್ಯಾಂಕಲ್ಲಿ ಹೆಸರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಏನಾದರೂ ಚೇಂಜಸ್ ಆಗಿದ್ದರೆ ನಿಮಗೆ ತೊಂದರೆ ಆಗುತ್ತೆ. ನಾನು ಹೇಳಿದ್ನಲ್ಲ, SHARANU ಅಂತ ನನ್ನ ಹೆಸರಿರೋದು, ಆದರೆ ಬ್ಯಾಂಕಲ್ಲಿ SARANU ಅಂತಿದ್ರೆ ನಿಮಗೆ ಒಂದೇ ಒಂದು ಇನಿಷಿಯಲ್ ಎ ಇಲ್ಲ ಅಂದ್ರೂ ಕೂಡ ನಿಮ್ಮ ಅಕೌಂಟಿಗೆ ಹಣ ವರ್ಗಾವಣೆ ಆಗೋದಿಲ್ಲ. ಯಾಕಂದರೆ RBIನ ರೂಲ್ಸು ಇವುಗಳೆಲ್ಲವನ್ನು ಕೂಡ ಗೈಡ್ಲೈನ್ಸನ್ನು ಫಾಲೋ ಮಾಡಬೇಕಾಗುತ್ತೆ. ಯಾಕಂದರೆ DBT ಹಣ ನಿಜವಾದ ಫಲಾನುಭವಿಗೆ ಹೋಗಬೇಕು, ಅವ್ರ ಫಲಾನುಭವಿ ಹೌದಾ ಇಲ್ಲ ಅನ್ನೋದನ್ನು ವೆರಿಫೈ ಮಾಡಲಿಕ್ಕೆ ಈ ರೀತಿಯಾದಂಥ ಸಾಕಷ್ಟು ಪ್ರಕ್ರಿಯೆ ಇದೆ ಅಂತ ಹೇಳಿ ಅಧಿಕಾರಿಗಳು ಹೇಳ್ತಾರೆ. ಬಟ್ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ ಹೇಳ್ತಾ ಇರೋದೇನೆಂದರೆ ಯಾರ್ಯಾರು ಫಲಾನುಭವಿಗಳಿದ್ರೆ ಅವರೆಲ್ಲರೂ ಕೂಡ ಹಣ ವರ್ಗಾವಣೆ ಮಾಡಬೇಕು, ಮಾಡ್ತೀವಿ ಅಂತ ಮಾತನ್ನು ಹೇಳ್ತಾರೆ. ಆದರೆ ವಾಸ್ತವವಾಗಿ ಮೊದಲ ತಿಂಗಳು 12 ಲಕ್ಷದಷ್ಟು ಮನೆ ಒಡತಿಯರಿಗೆ, ಇಷ್ಟು ಈಗಿನ ನಾನು ಸ್ಪೆಸಿಫಿಕ್ ಆಗಿ ಹೇಳ್ತಾ ಹೋದ್ನಲ್ಲ, ಈ 12 ಲಕ್ಷ ಮನೆ ಒಡತಿಯರಿಗೆ ಹಣ ವರ್ಗಾವಣೆ ಆಗಿಲ್ಲ. ಈಗ ಇವರು ಅಪ್ಡೇಟ್ ಮಾಡಿ, ನೀವು ಏನಿಲ್ಲ ಭಾಳ ಸಿಂಪಲ್, CDPO ಆಫೀಸ್ಗೆ ಹೋದರೆ ಅವ್ರು ನೀವು ಇಲ್ಲಿ ಜೆರಾಕ್ಸ್ ಪ್ರತಿಗಳನ್ನೆಲ್ಲ ತಗೊಂಡು ಹೋದರೆ ನೀವು ಏನು ರೀಸನ್ನು ಅಂತ ಹೇಳ್ತಾರೆ, ಯಾಕೆ ಅದು ಅಪ್ಡೇಟ್ ಆಗಿಲ್ಲ ಅಂತ. ನೀವು ಅದನ್ನು ಆ ರೀಸನನ್ನು ತಿಳ್ಕೊಂಡು ನೀವು ಸೀದಾ ಎಲ್ಲಿ ಬ್ಯಾಂಕ್ ಹೋಗೋದಿದ್ರೆ ಬ್ಯಾಂಕ್ ಹೋಗಬೇಕು, ಅಥವಾ ಏನು ಸಮಸ್ಯೆ ಅಂತ ಅವರು ಕೂಡ ಅದಕ್ಕೆ ಸೊಲ್ಯೂಷನ್ ಕೂಡ ಹೇಳ್ತಾರೆ, ಎಲ್ಲಿ ಹೋಗಿ ನೀವು ಏನು ಚೇಂಜ್ ಮಾಡ್ಕೋಬೇಕು ಅಂತ. ಸಿಂಪಲ್ ಇರೋದು KYC ಮತ್ತು ಸೀಡ್ ಆಗದೆ ಇರೋದು, ಸ್ಪೆಲ್ಲಿಂಗ್ ಮಿಸ್ಟೇಕಿಂದನೂ ಕೂಡ ಆಗಿಲ್ಲ ಅಂತಲೂ ಕೂಡ ಇರುತ್ತೆ. ಸೊ ಏನು ರೀಸನ್ ಅಂತ ತಿಳ್ಕೊಂಡು ಅದನ್ನು ಸೊಲ್ಯೂಷನ್ ಮಾಡಿಕೊಂಡ್ರೆ ನಿಮಗೆ, ಹಾಗಾದರೆ ಸೊಲ್ಯೂಷನ್ ಮಾಡ್ಕೊಂಡಾದ್ಮೇಲೆ ಹಣ ಬರುತ್ತಾ ನನಗೆ ಆಗಸ್ಟ್ ತಿಂಗಳದು, ಸೆಪ್ಟೆಂಬರ್ ತಿಂಗಳದ್ದು ಹಣ ಬರುತ್ತಾ? ಇಲ್ಲ, 2 ತಿಂಗಳದು ಕೂಡ ಬಹುಶಃ ಈ 10 ದಿನದ ಒಳಗಡೆ ಪ್ರೊಸೆಸ್ ಮಾಡಿದ್ರೆ ಈ ತಿಂಗಳ ಹಣ ಬರ್ಬೋದು, ಇಲ್ಲದೆ ಹೋದರೆ 2 ತಿಂಗಳ ಹಣನೂ ಕೂಡ ನಿಮಗೆ ಬರೋದಿಲ್ಲ. ಇದ್ರ ಬಗ್ಗೆ ಮತ್ತೊಂದು ವಿಡಿಯೋ ಮಾಡ್ತೀನಿ, ಯಾಕೆ ಬರಲ್ಲ, ಏನು ರೀಸನ್ ಅಂತೇಳಿ ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ಸಿಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಏನಾದರೂ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ. ಯಾರು ನಿಜವಾಗ್ಲೂ ಕೂಡ ಈ ಮಾಹಿತಿ ಬೇಕಾಗಿದೆ ಆ ಕುಟುಂಬಕ್ಕೆ ಈ ವಿಡಿಯೋ ಶೇರ್ ಮಾಡಿ.